ಮಕ್ಕಳೇ, ಹಿಂದಿನ ವಿಡಿಯೋದಲ್ಲಿ ನಾವು ಭೂ ಆವಾಸದಲ್ಲಿ ವಾಸಿಸುವಂತಹ ಪ್ರಾಣಿಗಳನ್ನು ಪಟ್ಟಿ ಮಾಡಿಕೊಂಡಿದ್ವಿ. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಜಲ ಆವಾಸಗಳಲ್ಲಿ ವಾಸಿಸುವ ಪ್ರಾಣಿಗಳ ಕುರಿತು ಮತ್ತಷ್ಟು ತಿಳ್ಕೊಳ್ಳೋಣ. ನಮಗೆಲ್ಲರಿಗೂ ನೀರಿನಲ್ಲಿ ವಾಸಿಸುವ ಪ್ರಾಣಿ ಅಂತ ಕೂಡಲೇ ನೆನಪಿಗೆ ಬರೋದು ಮೀನು. ಆದರೆ ಮಕ್ಕಳೇ, ಮೀನು ಅಷ್ಟೇ ಅಲ್ಲ, ಇನ್ನೂ ಅನೇಕ ರೀತಿಯ ಪ್ರಾಣಿಗಳು ಸಾಗರ, ಸಮುದ್ರ, ಕೆರೆ, ಹಳ್ಳ, ಸರೋವರಗಳಲ್ಲಿ ವಾಸ ಮಾಡ್ತವೆ. ಅದಕ್ಕೋಸ್ಕರ ಅವು ತಮ್ಮ ದೇಹವನ್ನು ವಿವಿಧ ರೀತಿಯಲ್ಲಿ ಮಾರ್ಪಾಟು ಮಾಡಿಕೊಂಡಿರ್ತವೆ. ಬನ್ನಿ, ನಾವೀಗ ಸಮುದ್ರದಲ್ಲಿ, ಸಾಗರಗಳಲ್ಲಿ, ಒಟ್ಟಾರೆಯಾಗಿ ಜಲ ಆವಾಸಗಳಲ್ಲಿ ವಾಸಿಸುವ ಪ್ರಾಣಿಗಳನ್ನು ಯಾವ್ಯಾವು ಅಂಥೇಳಿ ನೋಡ್ಕೊಂಡು ಬರೋಣ. ವಿವಿಧ ರೀತಿಯ ಮೀನುಗಳು, ನಿಮಗೆಲ್ಲ ಮನೋರಂಜನೆ ಕೊಡುವಂಥ ಡಾಲ್ಫಿನ್, ಸಮುದ್ರ ಆಮೆ, ಸಮುದ್ರ ಕುದುರೆ, ನಕ್ಷತ್ರ ಮೀನು, ನೀಲಿ ತಿಮಿಂಗಲ, ಆಕ್ಟೋಪಸ್, ಏಡಿ, ಮೊಸಳೆ, ಓಟರ್ನಂತಹ ಪ್ರಾಣಿಗಳು, ಫ್ಲೆಮಿಂಗೋ ಪಕ್ಷಿಗಳು, ಬಾತುಕೋಳಿಗಳು, ಸೀಲ್ ಪ್ರಾಣಿಗಳು, ಕೊಕ್ಕರೆ, ಬಸವನ ಹುಳು, ನೀರಾನೆಗಳು, ಮುತ್ತಿನ ಪ್ರಾಣಿಗಳು, ಸ್ಪಂಜು ಪ್ರಾಣಿಗಳು, ಸಮುದ್ರ ಸೌತೆ, ಇನ್ನೂ ಅನೇಕ ಪ್ರಾಣಿಗಳನ್ನು ನಾವು ಜಲ ಆವಾಸಗಳಲ್ಲಿ ನೋಡ್ತೀವಿ ಮಕ್ಕಳೇ. ಮುಂದಿನ ತರಗತಿಗಳಲ್ಲಿ ನೀವು ಈ ಎಲ್ಲ ಪ್ರಾಣಿಗಳ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ತೀರಾ.